ನಮಸ್ಕಾರ ವೀಕ್ಷಕರೇ, Trisha New Edu Series twenty ಫೋರಿನ ಇನ್ನೊಂದು ಎಪಿಸೋಡಿಗೆ ನಾವು ಬಂದಿದ್ದೇವೆ. ಇದರಲ್ಲಿ ನಿಮಗೆ ನಮ್ಮ ಡಿಸ್ಕಷನ್ ಬೇಸಿಕಲಿ ಬಿ ಕಾಮ್ ಮತ್ತು ಸಿ ಎ ಇವೆರಡನ್ನ ಒಟ್ಟಿಗೆ ಮಾಡುವ ಅಗತ್ಯ ಇದೆಯಾ ಅನ್ನೋದನ್ನು ಇವತ್ತಿನ ಮೇಜರ್ ಡಿಸ್ಕಷನ್ ಆಗಿ ತಗೊಂಡಿದ್ದೀನಿ. ನಿಮಗೆ ಒಂದು ಎಪಿಸೋಡಲ್ಲಿ ನಾವು ಸಿ ಎ ಅಂದರೆ ಏನು, ಸಿ ಎಲ್ಲಿ ಯಾವ ಹಂತಗಳಿದೆ ಅಂತ ನಾವು ಡಿಸ್ಕಸ್ ಮಾಡಿದ್ದೀವಿ. ಸಪೋಸ್ ಯಾರಾದರೆ ಅದನ್ನು ಸ್ಟಡಿ ಮಾಡಿಲ್ಲದಿದ್ದರೆ ಅಥವಾ ನೋಡಿಲ್ಲದಿದ್ದರೆ ಅದನ್ನು ನೀವು ಸ್ಟಡಿ ಮಾಡಿಕೊಂಡ್ರೆ ಸಿ ಎಲ್ಲಿ ಏನೇನಿದೆ ಅಂತ ತಿಳ್ಕೊಂಡ್ರೆ ಇದೊಂದು ಒಳ್ಳೆ ಯೂಸ್ಫುಲ್ ಡಿಸ್ಕಷನ್ ಆಗುತ್ತೆ. ಸೊ ಈಗ ಎರಡು ಕೋರ್ಸ್ ಇದೆ, ಬಿ ಕಾಮ್ ಮತ್ತು ಸಿ ಎ. ನಾನು ಇವತ್ತು ಎರಡೂ ಕೋರ್ಸ್ ಅಂದರೆ ಏನು ಅಂತ ಬ್ರೀಫಾಗಿ ಹೇಳಿ, ಎರಡನ್ನು ಒಟ್ಟಿಗೆ ಮಾಡ್ಬೋದಾ ಅಥವಾ ಮಾಡಬೇಕಾ ಅಥವಾ ಒಂದೇ ಮಾಡ್ಬೋದಾ ಅನ್ನೋ ಡಿಸ್ಕಷನ್ನಿಗೆ ಇವತ್ತು ನಾವು ಕಂಟಿನ್ಯೂ ಮಾಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ ಏನಂದರೆ, ಬಿ ಕಾಮ್ ಅಂದರೆ ಏನು? Bachelor of commerce. ನಿಮಗೆ ಗೊತ್ತಿರೋ ಹಾಗೇನೆ ಪಿ ಯು ಸಿ ಆದ ನಂತರ ನೀವು ಬ್ಯಾಚುಲರ್ ಕೋರ್ಸಿಗೆ ಹೋಗ್ತೀರಾ. After twelfth, C B S ಸಿಯಲ್ಲಿ ಅಥವಾ ಆದರೆ ಟ್ವೆಲ್ತ್, ಲೆವೆಂತ್ ಟ್ವೆಲ್ತ್ ಹೇಳ್ತೀವಿ. ಕರ್ನಾಟಕದಲ್ಲಾದರೆ it is called as P U C, pre university education. So ಈ ಪಿ ಯು ಎಜುಕೇಷನ್ ಮುಗಿಸಿದ ನಂತರ, ಒಂದು ಪಿ ಯು ಕಾಲೇಜಲ್ಲಿ ನೀವು ಎರಡು ವರ್ಷ ಪಿ ಯು ಸಿನ ಮುಗಿದ ನಂತರ ನಿಮಗೆ ಗ್ರ್ಯಾಜುಯೇಷನ್ ಪ್ರೋಗ್ರಾಮಲ್ಲಿ B A, B S C, B H M, B Com, B B A ಹೀಗೆ ಹಲವಾರು ಆಪ್ಷನ್ಗಳು ಓಪನ್ ಆಗುತ್ತೆ. ಈ B Com and B B A ಬಗ್ಗೆ ಒಂಚೂರು ಸರಳವಾಗಿ ಹೇಳ್ತೀನಿ. ಬಿ ಬಿ ಎ ಅಡ್ಮಿನಿಸ್ಟ್ರೇಷನ್ ಮ್ಯಾನೇಜ್ಮೆಂಟಿಗೆ ಜಾಸ್ತಿ ಫೋಕಸ್ ಮಾಡುತ್ತೆ. ಬಿ ಕಾಮ್ ನಿಮ್ಮ ಅಕೌಂಟಿಂಗ್, ಫೈನಾನ್ಸ್, ಟ್ಯಾಕ್ಸ್ ಬಗ್ಗೆ ಫೋಕಸ್ ಮಾಡುತ್ತೆ. ಹಾಗೆ ನೋಡೋಕೆ ಹೋದರೆ ಅರವತ್ತು ಪರ್ಸೆಂಟ್ ಗ್ರೇವಿ ಸೇಮ್ ಎರಡರಲ್ಲೂ. ಸ್ಪೆಷಲೈಸೇಷನ್ ಯಾವುದು ಅಂತ ನಾನು ಹೇಳಿರೋದಷ್ಟೇ. ಎರಡರಲ್ಲೂ ಕಾಸ್ಟಿಂಗ್ ಇದೆ, ಎರಡರಲ್ಲೂ ಟ್ಯಾಕ್ಸ್ ಇದೆ, ಎರಡರಲ್ಲೂ ನಿಮಗೆ ಬೇಸಿಕ್ ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ಇದೆ. ಆದರೆ ಸ್ಪೆಷಲೈಸೇಷನ್ ಯಾವುದು ಅಂತ ನಾವು ತಿಳ್ಕೊಂಡು ವಿದ್ಯಾರ್ಥಿಗಳೇ, ಈ ಬಿ ಕಾಮ್ ಅಥವಾ ಬ್ಯಾಚುಲರ್ ಆಫ್ ಕಾಮರ್ಸನ್ನು ಮತ್ತು ಬಿ ಬಿ ಎ ಕಂಪೇರ್ ಮಾಡಿದರೆ ನೀವು ಬಿ ಬಿ ಎ ಕೆಲವು ಯೂನಿವರ್ಸಿಟಿಗಳಲ್ಲಿ ತುಂಬ ಹೈ ಮತ್ತು ತುಂಬ ಲೋ ಆಗಿದ್ದುಂಟು. ಕೆಲವು ಕಡೆ ತುಂಬ ಡಿಮ್ಯಾಂಡ್ ಬಂದಿರೋದುಂಟು, ಕೆಲವು ಕಡೆ ಕಡಿಮೆ ಡಿಮ್ಯಾಂಡ್ ಇರೋದು. ಈ bachelor B B A, bachelor of commerce ಒಂಥರ ಒಂಥರ has its own way of demand throughout. Fluctuations ತುಂಬ ಇಲ್ಲ, ಅದಕ್ಕೊಂದು steady increase in the number of takers. ಹಾಗಾಗಿ B Com is more popular course in many places all over India ಅಂತಲೇ ಹೇಳ್ಬೋದು. ಈಗ ಬಿ ಬಿ ಎ ಎಗೇನ್ ಕೆಲವು ಕಡೆ ತುಂಬ ಹೈಲಿ ವ್ಯಾಲ್ಯೂಡ್ ಇದೆ. ಎಸ್ಪೆಷಲಿ ನೀವು ಈಗ ಬಿ ಬಿ ಎ ಮತ್ತು ಎಮ್ ಬಿ ಎ ಒಟ್ಟಿಗೆ ಮಾಡೋ ಪ್ರೋಗ್ರಾಮ್ಗಳಿದೆ. B B M M B A, B B A M B A, like ಕೆಲವು I I ಎಮ್ಸ್ಗಳು ಆ ರೀತಿ ಕೊಡುತ್ತೆ. ಟ್ಯಾಪ್ಮಿ ಅನ್ನೋ ಇನ್ಸ್ಟಿಟ್ಯೂಟ್ ನಿಮಗೆ graduation and M B A ಪ್ರೋಗ್ರಾಮನ್ನು ಒಟ್ಟಿಗೆ ಮಾಡುತ್ತೆ. ಸೊ ಅದು ಇನ್ನೊಂದು ಡಿಸ್ಕಷನ್, ಇವತ್ತು ಅದನ್ನು ತಗೊಳಕ್ಕೆ ಹೋಗಲ್ಲ. ಸ್ಟೂಡೆಂಟ್ಸ್ ಈಗ ಬ್ಯಾಚುಲರ್ ಆಫ್ ಕಾಮರ್ಸ್ ಅಂದರೆ ಮೂರು ವರ್ಷದ ಕೋರ್ಸ್ ಆಗಿ ನಿಮ್ಮ ಮೊದಲಿಂದಲ್ಲಿತ್ತು. ಎನ್ ಇ ಪಿಯಲ್ಲಿ ನಾಲ್ಕು ವರ್ಷನೂ ಮಾಡ್ಬೋದು ಅಂತ. ಹೇಗೆ ನಾಲ್ಕು ವರ್ಷ ಅದನ್ನು ನೀವು ಇಂಪ್ಲಿಮೆಂಟ್ ಮಾಡ್ತೀರೋ ಇಲ್ವೋ ಅದು ಎರಡನೇ ವಿಷಯ. ಬಟ್ ಆ ಕೋರ್ಸಿನ ಡಿಸೈನ್ ಭಾಳ ಚೆನ್ನಾಗಿದೆ.
ಸೊ ನೀವು ಫಸ್ಟ್ ಇಯರ್ ಮಾಡಿ ಮುಗಿಸಿ ಬಿಟ್ಟು ಹೋಗ್ಬಿಟ್ರೆ ನಿಮಗೆ ಯೂನಿವರ್ಸಿಟಿಯವರು ಅಥವಾ ಕಾಲೇಜವರು ಸರ್ಟಿಫಿಕೇಟ್ ಕೊಡ್ತಾರೆ. ಎರಡು ವರ್ಷದ ಬಿ ಕಾಮನ್ನು ಮಾಡಿ ನೀವು ಏನಾದರೂ ಬಿಟ್ಟು ಹೋಗ್ಬಿಟ್ರೆ, ಬೇಡ ಅಂತಿದ್ರೆ ನಿಮಗೆ ಡಿಪ್ಲೊಮೊ ಕೋರ್ಸನ್ನು ಕೊಡ್ತಾರೆ. ಮೂರು ವರ್ಷ ಕಂಪ್ಲೀಟ್ ಆದರೆ ಡಿಗ್ರಿ ಕೋರ್ಸನ್ನು ಕೊಡ್ತಾರೆ. ನಾಲ್ಕನೇ ವರ್ಷ ಕಂಪ್ಲೀಟ್ ಆದರೆ ನಿಮಗೆ ಹಾನರ್ಸನ್ನು ಕೊಡ್ತಾರೆ. ಇದು ಎನ್ ಇ ಪಿಯ ಡಿಸೈನ್ ಪ್ರಕಾರ ಆಗಿರುವಂಥದ್ದು. ಈ ರೀತಿ ನಾಲ್ಕು ವರ್ಷದ ಬಿ ಕಾಮ್ ಇದೆ. ಈಗ ನಾಲ್ಕನೇ ವರ್ಷದ ಮಾಡಬೇಕು ಮಾಡಬಾರ್ದು, there is something called state education policy ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ, ಅದು ಇನ್ನೊಂದು ವಿಚಾರ. ಸೊ ಬಟ್ ನಾಲ್ಕು ವರ್ಷದ ಬಿ ಕಾಮನ್ನು ಮಾಡಿದರೆ ನಮಗೆ ಒಂದಿಷ್ಟು ಐಡಿಯಾಗಳು ಗೊತ್ತಾಗುತ್ತೆ. ಈ ನಾಲ್ಕನೇ ವರ್ಷದ ಬಿ ಕಾಮ್ ಯಾಕೆ ಮಾಡಬೇಕು? ಮೂರು ವರ್ಷದ ಬಿ ಕಾಮ್ ನಮ್ಗೆ ಜನರಲಿ ಗೊತ್ತು. ನನ್ನ ಅನುಭವದಲ್ಲೂ ಹೇಳೋದಾದರೆ ಮೂರು ವರ್ಷ ನೀವು ಹಾಗೆ ಮುಗಿಸಿ ಬಿಡ್ತೀರಾ. ನೀವೇನೋ ಕೋರ್ಸ್ ಮಾಡ್ಬೇಕಂತಿದ್ದೀರಾ, ಗ್ರ್ಯಾಜುಯೇಷನ್ ಒಟ್ಟಿಗೆ ಪ್ರೊಫೆಷನಲ್ ಕೋರ್ಸ್ ಮಾಡ್ಬೇಕಂತಿದ್ದೀರಾ, ಸಿ ಎ ಅಥವಾ ಸಿ ಎಸ್, ಇದು ಮಾಡುವಾಗ ಮೂರು ವರ್ಷ ಹೆಚ್ಚು ಕಡಿಮೆ ಅದು ನೀವು ಪಾಸ್ ಆಗಿರ್ಬೋದು ಅಥವಾ ಆಗದೆ ಇರ್ಬೋದು, ಬಟ್ ಈ ರೀತಿ ಆಗ್ಬಿಡುತ್ತೆ. ಸ್ಟೂಡೆಂಟ್ಸ್ ಆ ನಾಲ್ಕನೇ ವರ್ಷ ಇದೆಯಲ್ವ, ಅದು ನಿಮಗೊಂದು ಜೀವನವನ್ನು ರೂಪಿಸೋಕ್ಕೆ ಆಗುವಂಥ ಒಂದು ಇಂಪಾರ್ಟೆಂಟ್ ಇಯರ್ ಅಂತ. ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಇಂಟರ್ನ್ಶಿಪ್ ಮಾಡ್ಬೋದು, ನಿಮಗೆ ಒಂದು ರಿಸರ್ಚ್ ಬಗ್ಗೆ ಡೀಟೇಲ್ ಹೋಗ್ಬೋದು, ಪ್ರಾಕ್ಟಿಕಲಿ ಏನಾಗ್ತಿದೆ ಅಂತ ಸ್ಟಡಿ ಮಾಡ್ಬೋದು, ನಿನ್ನ ಗುರಿ ಏನು, ನಿನ್ನ ಪರ್ಪಸ್ ಏನು ಅಂತ ವರ್ಕ್ ಮಾಡೋಕ್ಕೆ ಇನ್ನೊಂದು ವರ್ಷ. ನೀನೇನೋ ಒಂದು ಎಂಟರ್ಪ್ರಿನರ್ ಆದರೆ ನೀವು ಮಾರ್ಕೆಟಲ್ಲಿ ಒಂದು ಪ್ರಾಡಕ್ಟನ್ನು ನೀನು ಕಲ್ತಿರೋ ನಾಲೆಜಿಂದ ಟ್ರೈ ಮಾಡ್ಬೋದು, ಟೆಸ್ಟ್ ಮಾಡ್ಬೋದು. ನಿನಗೆ ಒಂದು ಇಯರ್ ಆ ಗ್ಯಾಪ್ ಇದೆಯಲ್ವ, that will give you a good opportunity to explore yourself best ಅಂತ ನಾನು ಅಂದ್ಕೊಳ್ತೀನಿ. ಸೊ I think B ಕಾಮಿನ ಬಗ್ಗೆ ನಾಲ್ಕು ವರ್ಷದ ಬಗ್ಗೆ ನಾವು ಮಾತಾಡ್ತೀವಿ. ಇದರಲ್ಲಿ ನಿಮಗೆ ಹೇಗೆ ನಾನು ಹೇಳಿದಾಗೆ you have languages, ಎರಡು ಲ್ಯಾಂಗ್ವೇಜ್ ಇರ್ತದೆ, ಎರಡು ವರ್ಷ ಅದನ್ನು ನೀವು ಕಲಿತೀರ. ಫೈನಲ್ ಇಯರ್ಲಿ ಇರ್ತಾ, ಥರ್ಡ್ ಇಯರ್ ಮತ್ತು ಫೋರ್ತ್ ಇಯರ್ಲಿ ಇರ್ತಾ ಆ ಲ್ಯಾಂಗ್ವೇಜಸ್ಗಳು ಇರಲ್ಲ. ಸೊ ಕೋರ್ ಸಬ್ಜೆಕ್ಟ್ಗಳು ಕಾಸ್ಟಿಂಗ್ ಅಂತಿದೆ, ಅಕೌಂಟಿಂಗ್ ಅಂತಿದೆ, ಮ್ಯಾನೇಜ್ಮೆಂಟ್ ಇದೆ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್, ಹ್ಯೂಮನ್ ರಿಸೋರ್ಸ್, ಸ್ವಲ್ಪ ಕ್ವಾಂಟ್ ರಿಲೇಟೆಡ್ ಇದೆ, ಅಕೌಂಟ್ಸೇ ಮೂರ್ನಾಲ್ಕು ಸೆಮಿಸ್ಟರ್ ಬಂದ್ಬಿಡುತ್ತೆ. ಇದನ್ನೆಲ್ಲ ನೀವು ಎರಡು ವರ್ಷ ಮೂರು ವರ್ಷದಲ್ಲಿ ನೀವು ಅದನ್ನು ಕಲಿತೀರ. ಈಗ ಇದರಲ್ಲಿ ಒಂದು ನೋಟ್ ಮಾಡಬೇಕಾಗಿದ್ದ ವಿಷಯ ಏನು ಅಂತ ಹೇಳಿದರೆ, ಈ ಪ್ರೊಜೆಕ್ಟ್ ವರ್ಕ್ ಅಂತ ಇರ್ತದೆ, ಮಿನಿ ಪ್ರಾಜೆಕ್ಟ್ ಅಂತ ಇಂಟ್ರಡ್ಯೂಸ್ ಮಾಡಿದ್ದಾರೆ, ಇಂಟರ್ನ್ಶಿಪ್ ಅಂತ, ಅದನ್ನು ಭಾಳ ಚೆನ್ನಾಗಿ ಮಾಡಬೇಕು. ತುಂಬ ವಿದ್ಯಾರ್ಥಿಗಳು ಈ ಪ್ರೊಜೆಕ್ಟ್ ವರ್ಕ್ ಅಂದರೆ ಯಾವುದೋ ಒಂದು ಕಡೆ ಹೋಗಿ ಕಾಪಿ ಮಾಡಿ ಸಬ್ಮಿಟ್ ಮಾಡೋದಲ್ಲ. ಈ ಪ್ರೊಜೆಕ್ಟ್ ವರ್ಕಿನ ಇಂಪಾರ್ಟೆನ್ಸ್ ಏನು ಅಂದರೆ, ನೀನು ಕಲ್ತಿರೋದು ಹೊರಗಡೆ ಹೇಗಿದೆ, ಪ್ರಪಂಚ ಹೇಗಿದೆ, ಈ ಕಂಪನಿ ಹೇಗೆ ವರ್ಕ್ ಆಗ್ತಿದೆ, ಇಂಡಸ್ಟ್ರಿ ಹೇಗೆ ವರ್ಕ್ ಆಗ್ತಿದೆ, ಎಂಟರ್ಪ್ರಿನರ್ ಹೇಗೆ ಅದನ್ನು ಅಷ್ಟು ದೊಡ್ಡ ಒಂದು ಇದು ದೊಡ್ಡ ಕಂಪನಿ ಅಥವಾ ನಮ್ಮ ಒಂದು ಇಂಡಸ್ಟ್ರಿಯನ್ನು ಕಟ್ಟಕ್ಕಾಗಿದೆ, ಇದನ್ನೆಲ್ಲ ಸ್ಟಡಿ ಮಾಡ್ಕೊಳ್ಳೋಕ್ಕೆ ನಿಮಗೆ ಆ ಪ್ರಾಜೆಕ್ಟ್ ವರ್ಕ್ಗಳು ಅಥವಾ ಇಂಟರ್ನ್ಶಿಪ್ಗಳು ಹೆಲ್ಪ್ ಆಗುತ್ತೆ. ಮತ್ತು ಚೆನ್ನಾಗಿ ಮಾಡಿಬಿಟ್ರೆ ಎಷ್ಟೋ ಸತಿ ನಿಮ್ಮನ್ನು ಜಾಬ್ ಆಫರ್ ಕೊಡೋ ಆಪರ್ಚುನಿಟೀಸ್ಗಳು ಇರ್ತದೆ. Like this you have graduation program. ಈ ಬಿ ಕಾಮಲ್ಲಿ ಏನಾದರೂ ಆಪ್ಷನ್ ಇದೆಯಾ ಅಂದರೆ ಸುಮಾರು ಆಪ್ಷನ್ಗಳಿದೆ. ಉದಾಹರಣೆಗೆ ಬ್ರಾಡ್ಲಿ ನೀವು ಡೇ ಕಾಲೇಜ್ ಮತ್ತು ಈವ್ನಿಂಗ್ ಕಾಲೇಜ್ ಅಂತ ಎರಡು ಚೂಸ್ ಮಾಡ್ಬೋದು. ಡೇ ಮಾರ್ನಿಂಗ್ ನೈನಿಂದ four three thirty four five ತನಕ ಒಂದು, ಫೈಯಿಂದ ಅಥವಾ ಫೈವ್ ತರ್ಟಿಯಿಂದ seven thirty, eight, eight thirty ಇನ್ನು ಇನ್ನು ಎರಡು ರೀತಿ ಈವ್ನಿಂಗ್ ಕಾಲೇಜ್, ಡೇ ಮತ್ತು ಈವ್ನಿಂಗ್ ಕಾಲೇಜ್ ಎರಡು ಇದೆ. ಈ ಬಿ ಕಾಮಲ್ಲಿ ಪ್ರೊಫೆಷನಲ್ ಅಂತಿದೆ, which generally they work along with C A, C S, C M A, A C C A, CIMA, ಈ ರೀತಿ ಪ್ರೋಗ್ರಾಮ್ಗಳು. ಬಿ ಕಾಮ್ ವೊಕೇಶನಲ್ ಅಂತಿದೆ, ಅದರಲ್ಲಿ ಯೂಶಲಿ ಒಂದು ಸಬ್ಜೆಕ್ಟಿನ ಬಗ್ಗೆ ಡಿಟೇಲ್ಡಾಗಿ ಹೋಗ್ತಾರೆ. ಟ್ಯಾಕ್ಸೇಷನ್, ಕಂಪ್ಯೂಟರ್ ಸೈನ್ಸ್, ಅದು ಹೆಚ್ಚು ಕಮ್ಮಿ ಎರಡು ಮೂರು ನಾಲ್ಕು ಸೆಮಿಸ್ಟರ್ ಕೊಡ್ತಾರೆ. ಆ ರೀತಿ ವೊಕೇಶನಲ್ ಅಂತ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಬಿ ಕಾಮ್ ಅನ್ನು ನೀವು ಮಾಡುವಾಗ ಬಿ ಕಾಮ್ ಪ್ಲಸ್ ಅಂತ ಮಾಡ್ತಾರೆ. B Com plus data analytics, B Com plus information technology, B Com plus banking, ಈ ರೀತಿ ನೀವು ಸ್ಪೆಷಲೈಸ್ಡ್ ಆಗಿಯೂ ಬಿ ಕಾಮ್ ಕೋರ್ಸನ್ನು ತಗೊಳ್ಬೋದು. ಈಗ ಬಿ ಕಾಮ್ ಕೊಡುವಂಥದ್ದು ಯಾವ್ಯಾವ ಟೈಪ್ ಇದೆ ಅಂತ, ಒಂದು ಬಿ ಕಾಮನ್ನು ನಿಮಗೆ ಒಂದು ಪರ್ಟಿಕ್ಯುಲರ್ ಯೂನಿವರ್ಸಿಟಿ ಕೊಡುತ್ತೆ. Mangaluru university, Bangalore university, Karnataka university, Kuvempu university, like that you have B Com. ಇದು ನಾನು ಹೇಳ್ತೀನಿ. ಇನ್ನೊಂದು ಬಿ ಕಾಮ್ ಆಟೋನಮಸ್. ಆ ಪರ್ಟಿಕ್ಯುಲರ್, ಈಗ ಉದಾಹರಣೆಗೆ ನಾನು ಮಣಿಪಾಲ್ ಯೂನಿವರ್ಸಿಟಿ ಇದೆ, which they have their own design of curriculum and they give it. ಆ ರೀತಿ ಆಟೋನಮಸ್ ಕೋರ್ಸ್ಗಳು ಇದೆ. ಎರಡನೇ ಆಪ್ಷನ್. ಬಿ ಕಾಮನ್ನು ನೀವು ಮನೆಯಲ್ಲೇ ಕೂತ್ಕೊಂಡು ಸ್ಟಡಿ ಮಾಡಿ, ಸೆಲ್ಫ್ ಸ್ಟಡಿ ಮಾಡಿ ಎಕ್ಸಾಮನ್ನು ಬರೆಯೋ ಓಪನ್ ಯೂನಿವರ್ಸಿಟಿ ಇದೆ. ಹೀಗೆ ನಿಮಗೆ ಬಿ ಕಾಮಲ್ಲಿ ಆಪ್ಷನ್ಗಳಿದೆ. ಒಂದು ಬ್ರಾಡರ್ ಐಡಿಯಾ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಈಗ ಚಾರ್ಟರ್ಡ್ ಅಕೌಂಟೆನ್ಸಿ ಒಂದು ಭಾಳ ಸರಳವಾಗಿ ಹೇಳೋದಾದ್ರೆ ಮೂರು ಹಂತ ಇದೆ. ಫೌಂಡೇಶನ್ ನಾಲ್ಕು ಪೇಪರ್ಗಳು, ಅದು ಪಾಸ್ ಆದ ನಂತರ ಇಂಟರ್ಮೀಡಿಯೇಟ್ ಮೂರು ಪ್ಲಸ್ ಮೂರು, ಆರನ್ನು ಒಟ್ಟಿಗೆ ಬರೀಬೋದು. ಇಲ್ಲ ಅಂದರೆ ನೀವು ಒಂದು ಸೆಟ್ಟನ್ನು ಮೂರಲ್ಲಿ ಮೂರು ಎಕ್ಸಾಮನ್ನು ಬರೆದು ಪಾಸ್ ಅಥವಾ ಆಗದಿದ್ದರೆ ನೆಕ್ಸ್ಟ್ ಸತಿ ಮತ್ತೆ ಮೂರು ಅಥವಾ ಆರನ್ನು ಬರಿಬೋದು. ಅಂದರೆ ಒಂದು ಈಗ ಮೂರು ಬರೆದು ಮತ್ತೆ ಮೂರು ಬರಿಬೋದು, ಇಲ್ಲ ಅಂದರೆ ಆರು ಒಟ್ಟಿಗೆ ಬರಿಬೋದು. ಅದಕ್ಕೆ ತ್ರೀ ಪ್ಲಸ್ ತ್ರೀ. ಅದು ಎರಡು ಪಾಸ್ ಆದ ನಂತರ, ಎರಡು ಗ್ರೂಪ್ ಅಂತ ಹೇಳ್ತೇವೆ, ಎರಡು ಪಾಸ್ ಆದ ನಂತರ ಆರು ಸಬ್ಜೆಕ್ಟ್ಗಳು ಕ್ಲಿಯರ್ ಆದ ನಂತರ ನೆಕ್ಸ್ಟ್ ಲೆವೆಲಿಗೆ ಹೋಗ್ತೀರಾ ನೀವು. That is called as articleship. ಒಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಕೆಳಗೆ ಒಬ್ಬ ಸ್ಟೂಡೆಂಟ್ ಆರ್ಟಿಕಲ್ಡ್ ಅಸಿಸ್ಟೆಂಟ್ ಆಗಿ ಟ್ರೈನಿ ಆಗಿ ಎರಡು ವರ್ಷ ವರ್ಕ್ ಮಾಡಬೇಕು. ಏನಾದರೂ ಕಂಪನಿಗಳಿಗೆ ಜಾಬಿಗೆ ಹೋಗೋದಾದರೆ ಅವನು ಪ್ರಾಕ್ಟೀಸ್ ಮಾಡಬೇಕು ಅಂತ ಏನಾದರೂ ಐಡಿಯಾ ಇದ್ದರೆ, ಕನ್ಸಲ್ಟಿಂಗ್ ಫರ್ಮ್ ಹಾಕಬೇಕು ಅಂತ ಏನೋ ಐಡಿಯಾ ಇದ್ದರೆ ಅವನು ಮೂರು ವರ್ಷದ ಆರ್ಟಿಕಲ್ಶಿಪ್ಪನ್ನು ಮಾಡಬೇಕು. ಅದಾಗಿ ಆರು ತಿಂಗಳ ನಂತರ ಅವನು final exam three plus three six subjects ಇದೆ. ಸೊ ಇದು ಸಿ ಎ ಬಗ್ಗೆ ಒಂದು ಭಾಳ ಬ್ರೀಫ್ ಆಗಿರುವಂಥ ರೂಲ್ಸ್. ಈಗ ಇದೆರಡೂ ಕೋರ್ಸನ್ನು ಒಟ್ಟಿಗೆ ಮಾಡಬೇಕಾ? ಇದೊಂದು ತುಂಬ ವಿದ್ಯಾರ್ಥಿಗಳಿಗೆ, ಪೇರೆಂಟ್ಸ್ಗಳಿಗಿರುವಂಥ ಪ್ರಶ್ನೆ. Should I do B Com and C A ಒಟ್ಟಿಗೆ ಮಾಡಬೇಕಾ ಅಂತ. ನನ್ನ ಪ್ರಕಾರ ಸಿ ಎ ಮಾಡೋಕ್ಕೆ ಬಿ ಕಾಮ್ ಮಾಡಲೇಬೇಕು ಅನ್ನುವಂಥದ್ದೇನು ರೂಲ್ ಇಲ್ಲ.
ಒಂದಿಷ್ಟು ವಿದ್ಯಾರ್ಥಿಗಳು ಬರೀ ಸಿ ಎಯನ್ನು ಮಾಡ್ಬೋದು. ಮೆಜಾರಿಟಿ, ನಾನು ಹೇಳೋದು ಒಂದು ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ಗಿಂತ ಜಾಸ್ತಿ ಬಿ ಕಾಮಿನ ಒಟ್ಟಿಗೆ ಸಿ ಎ ಸಿ ಎ ಮತ್ತು ಬಿ ಕಾಮನ್ನು ಒಟ್ಟಿಗೆ ಮಾಡ್ತಾರೆ. ಮಾಡೋಕ್ಕೆ ಏನು ಬಹಳ ಕಷ್ಟ ಇಲ್ಲ. ತುಂಬ ಸತಿ ಪೇರೆಂಟ್ಸ್ ಏನು ಅಂದ್ಕೊಳ್ತಾರೆ ಅಂದರೆ ಸಿ ಎ ಸಬ್ಜೆಕ್ಟ್ಗಳಿದೆ, ಬಿ ಕಾಮ್ ಇದೆ, ಹೆವಿ ಆಗತ್ತೆ ಅಂತ. ಡೆಫಿನೆಟ್ಲಿ ಇಲ್ಲ. ಯಾಕಿಲ್ಲ ಅಂದರೆ they are complementing. ಈಗ ನೀವು ಸಿ ಎಯಲ್ಲಿ accounts, tax, costing, law, auditing ಇದೆಲ್ಲ ಕಲಿತೀರ. ಅದೇ ಸಬ್ಜೆಕ್ಟ್ಗಳು ಇಲ್ಲಿ ಬಿ ಕಾಮಲ್ಲಿ ಇರೋದು. ಹಾಗಾಗಿ they are complementing. ಇಲ್ಲಿ ನೀವು ಇದೆಲ್ಲ C accounts, cost, F M, tax ಕಲಿತು ಬಿ ಕಾಮಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಸೈಕಾಲಜಿ ಆ ರೀತಿ ಸಬ್ಜೆಕ್ಟ್ ಇಲ್ಲ. They are complementing, not competitive in nature. ಒಂದು ಪಾಯಿಂಟ್. ಎರಡನೇದು, ಎಷ್ಟೊಂದು ಬಿ ಕಾಮಲ್ಲಿ ನೀವು ಕಲಿಯೋ ಆ ಫಂಡಮೆಂಟಲ್ ಸ್ಟ್ರಾಂಗ್ ಬೇಸ್ ಇದೆಯಲ್ವಾ, ಸಿ ಎಗೆ ಹೆಲ್ಪ್ ಆಗುತ್ತೆ. ವೈಸ್ ವರ್ಸ, ಸಿ ಎದನ್ನು ಚೆನ್ನಾಗಿ ಓದಿದರೆ ಬಿ ಕಾಮಿಗೆ ಹೆಲ್ಪ್ ಆಗುತ್ತೆ, ಬಿ ಕಾಮಿಗೆ ಚೆನ್ನಾಗಿ ಓದಿದರೆ ಸಿ ಎಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಎರಡನ್ನ ಒಟ್ಟಿಗೆ ಮಾಡುವ ಅಡ್ವಾಂಟೇಜ್ ಏನು ಅಂತ. ಇನ್ನೊಂದು, ನೀವು ಈಗ ಸಿ ಎ ಕೋರ್ಸನ್ನು ಮಾಡುವಾಗ ಹಂತಗಳು ಒಂದು ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ ಇದೆ. ಟು ಬಿ ವೆರಿ ಫ್ರ್ಯಾಂಕ್, ಅಂದರೆ ಚೆನ್ನಾಗಿ ಓದಬೇಕು ಅಂತ ನಾನು ಹೇಳೋದು, ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಎಲ್ಲೋ ಒಂದು ಕಡೆ ನಿಮ್ಗೆ ಜರ್ಕ್ ಸಿಕ್ಕಿ ಆ ಎಕ್ಸಾಮ್ ಕ್ಲಿಯರ್ ಆಗದಿದ್ದರೆ ನೀವು ಜಸ್ಟ್ ಪಿ ಯು ಸಿಯಲ್ಲಿ ಇರ್ತೀರ, ಡಿಗ್ರಿ ಮಾಡ್ತಾ ಇರಲ್ಲ. ಸೊ ಸಿ ಎ ಮಾಡೋ ತನಕ ಆದರೂ ಬಿ ಕಾಮ್ ಬೇಕಾಗತ್ತೆ. ಅಂತ ನೀವು ಒಂದು ಲಾಂಗ್ ಜರ್ನಿ, ಉಡುಪಿಯಿಂದ ಬ್ಯಾಂಗ್ಳೂರಿಗೆ ಒಂದು ಕಾರನ್ನು ಡ್ರೈವ್ ಮಾಡ್ಕೊಂಡು ಹೋಗಬೇಕು. ನೀವು ಫ್ಯೂಯಲ್ ಗೇಲ್ ಹಾಕಿದೆಯಲ್ಲ ನೋಡ್ತೀಯ, ಕಾರಲ್ಲಿ ಒಂದು ಸ್ಟೆಪ್ನೇ ಇದೆಯಾ ಅಂತ ನೋಡ್ತೀಯ. ಹಾಗೆ ಒಂದು ಲಾಂಗ್ ಜರ್ನಿ ಇರುವ ಸಿ ಎ ಕೋರ್ಸಲ್ಲಿ ಇನ್ನೊಂದು ಕೋರ್ಸ್ ಇದ್ದರೆ ಒಳ್ಳೆಯದು, ಬಿ ಕಾಮ್ ಇದ್ದರೆ ಒಳ್ಳೆಯದು ಅಂತ ನನ್ನ ಪರ್ಸ್ನಲ್ ಅಭಿಪ್ರಾಯ. ಬಿ ಕಾಮ್ ಮಾಡೋದು ಮ್ಯಾಂಡೇಟ್ರಿ ಅಲ್ಲ ಸಿ ಎ ಮಾಡೋಕ್ಕೆ, ಆದರೆ ನನ್ನ ಪ್ರಕಾರ ರೆಕಮೆಂಡೇಟರಿ ಮಾಡಿದರೆ ಭಾಳ ಒಳ್ಳೆಯದು. I think ನಿಮಗೆ ಬಿ ಕಾಮ್ ಮತ್ತು ಸಿ ಎ ಒಟ್ಟಿಗೆ ತುಂಬ ಜನ ಹೇಳ್ತಾರೆ ಕಷ್ಟ ಕಷ್ಟ ಅಂತ. ಡೆಫಿನೆಟ್ಲಿ ಇಲ್ಲ, ತುಂಬ ಟೈಮಿಂಗ್ ಅಡ್ವಾಂಟೇಜ್ ಇದೆ. ಉದಾಹರಣೆಗೆ ಸಿ ಎ ಎಕ್ಸಾಮನ್ನು ಬರೆದಿದ್ಯಾ, ರಿಸಲ್ಟ್ ಬರೋಕ್ಕೆ ಒಂದು ಒಂದೂವರೆ ಎರಡು ತಿಂಗಳು ಟೈಮ್ ಇರ್ತದೆ. ಆ ಸಮಯದಲ್ಲಿ ಬಿ ಕಾಮನ್ನು ಜಾಸ್ತಿ ವರ್ಕ್ ಮಾಡ್ಬೋದು, ಆ ರೀತಿ ಮಾಡ್ತಾರೆ. ಅದಕ್ಕೆ ಇಂಟಗ್ರೇಟೆಡ್ ಮಾಡೆಲ್ ತುಂಬ ಹೆಲ್ಪ್ ಆಗುತ್ತೆ. ಈ what is integrated? ತುಂಬ ಕಡೆ ಈ ಬೋರ್ಡ್ಗಳನ್ನು ನೋಡಿರ್ತೀರ ನೀವು, ಪಿ ಯು ಸಿಯಲ್ಲೂ integrated science, NEET, J E ಅಂತ. ಇದನ್ನು same logic is applicable even in the graduation. So ತುಂಬ ಕಡೆ ಇಂಟಗ್ರೇಟೆಡ್ ಅಂದರೆ ಅವರ ಪ್ರಕಾರ ಬಿ ಕಾಮನ್ನು ಮತ್ತು ಸಿ ಎ ಫೌಂಡೇಶನ್ನ ಮಾಡುವಂಥದ್ದು. ತ್ರಿಷಾದಲ್ಲಿ ಇಂಟಗ್ರೇಟೆಡ್ ಅಂದರೆ ಹಾಗಲ್ಲ. ಇಂಟಗ್ರೇಟೆಡ್ ಅಂದರೆ all the levels of integration. ಉದಾಹರಣೆಗೆ ನೀವು ಫಸ್ಟ್ ಇಯರ್ ಬಿ ಕಾಮ್ ಒಟ್ಟಿಗೆ ಸಿ ಎ ಫೌಂಡೇಶನ್ ಪಾಸ್ ಆದ ನಂತರ ನೀವು ಬಿ ಕಾಮ್ ಒಟ್ಟಿಗೆ ಸಿ ಎ ಇಂಟರ್ಮೀಡಿಯೇಟ್, ಅದರ ಕೋಚಿಂಗ್, ಅದರ guidance. Suppose C A foundation pass ಆಗದಿದ್ದರೆ ಮತ್ತೆ ಪ್ರಿಪ್ರೇಷನ್ ಮಾಡಿ ಮತ್ತೆ ಫೌಂಡೇಶನ್ ಬರೆಯುವಂಥದ್ದು. ಇಂಟರ್ಮೀಡಿಯೇಟ್ ಆಗಿ ನಂತರ ಮುಂದೆ ಆರ್ಟಿಕಲ್ಶಿಪ್, ಆರ್ಟಿಕಲ್ಶಿಪ್ ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಅದರ ಐಡೆಂಟಿಫಿಕೇಷನ್ ಹೇಗೆ, ಅದನ್ನು ಸಹಿತ ತ್ರಿಷಾ ಮಾಡ್ತದೆ along with your graduation. So ನಿಮ್ಗೆ ಅಲ್ಲಿಗೆ ಬಿ ಕಾಮ್ ಆಯಿತು ಅಂದ್ಕೊಂಡ್ರೆ ನೆಕ್ಸ್ಟ್ ನಿಮಗೆ ಫೈನಲ್ ಎಕ್ಸಾಮಿಗೆ ಆರ್ಟಿಕಲ್ಶಿಪ್ ಮುಗಿದು final exam preparation B Com ಆಗದಿ ಆಗಿರ್ತದೆ ಅಂದ್ಕೊಳ್ಳುವ.
ಸೊ ಫೈನಲ್ ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡೋದು ಹೇಗೆ, ಅದನ್ನು ಸಿ ಎ ಪಾಸ್ ಆಗಿಬಿಟ್ಟೆ ಆದ ನಂತರ ನಿನ್ನನ್ನು ಪ್ಲೇಸಿಂಗ್ ಮಾಡೋದು ಹೇಗೆ, ಯಾವ ಕಂಪನಿಗೆ ಹೋಗ್ಬೋದು, ಜಾಬ್ ಗ್ಯಾರಂಟಿ ಕೊಡುವಂಥದ್ದು, ಅದಕ್ಕೆ ಬೇಕಾದ ಸ್ಕಿಲ್ಸ್ಗಳನ್ನು ತಯಾರಿ ಮಾಡುವಂಥದ್ದು. ಜಸ್ಟ್ ಹೋಗಿ ನೀವು ಜಾಬ್ ಹೋಗೋದಲ್ಲ, ಅದಕ್ಕೆ ಸ್ವಲ್ಪ ತಯಾರಿ ಮಾಡ್ಕೊಂಡು ಹೋಗಬೇಕು. ಸೊ ಇದನ್ನೆಲ್ಲ ಎ ಟು ಝೆಡ್, ಜಿಂದಗಿ ಕಿ ಸಾಥ್ ಭಿ ಜಿಂದಗಿ ಕಿ ಬಾದ್ ಭಿ, ಎಲ್ ಐ ಸಿ ಟ್ಯಾಗ್ಲೈನ್. ಹಾಗೇನೆ ತ್ರಿಷಾದೇನು ಅಂದರೆ ಸಿ ಎ ಕೆ ಸಾಥ್ ಭಿ ಸಿ ಎ ಕೆ ಬಾದ್ ಭಿ. ಸಿ ಎ ಆದ ನಂತರನು ಕೋರ್ಸ್ ಮಾಡೋ ತನಕ, ಕೋರ್ಸ್ ಮಾಡಿದ ನಂತರನು ನಿಮಗೆ guidance, help, support, hand holding ಅದು ಮಾಡೋಕ್ಕೆ Trisha is what we call integrated program. ಎಷ್ಟೊಂದು ಜನ ವಿದ್ಯಾರ್ಥಿಗಳು ಫುಲ್ ಕಂಪ್ಲೀಟ್ ಮಾಡಿ ಪ್ಲೇಸಿಂಗ್ ಮಾಡಿದ್ದಿದೆ. That gives a great pleasure to our institute where student started with you know alphabets of C and ending entire course and flourishing in his career and being one ಕಂಪನಿಯಲ್ಲಿ ಯಾವುದೋ ಒಂದು ಸಣ್ಣ ಪೊಸಿಷನ್ ಜಾಯ್ನ್ ಆಗಿ when he become C F O, chief finance officer, that's a great pleasure. ಅದಕ್ಕೆ ನಾನು ತುಂಬ ಸತಿ ಹೇಳಿದ್ದುಂಟು, ಸ್ಟೂಡೆಂಟ್ ಬರ್ಕೊಳ್ಳಿ ಒಂದು ಕಡೆ ಬೇಕಾದ್ರೆ, student to C A to C F O, ಈ ಒಂದು ಮಾರ್ಕ್ ನಿಮ್ಮ ಗ್ರ್ಯಾಜುಯೇಷನ್ ಒಟ್ಟಿಗೆ ಈ ರೀತಿ ಮಾಡಿಕೊಂಡು ಪ್ಲ್ಯಾನ್ ಮಾಡುವಂಥದ್ದು. ಇದೆಲ್ಲ ಭಾಳ ಇಂಟಗ್ರೇಟೆಡ್ ಫೀಚರ್ಸ್ಗಳು. ತ್ರಿಷಾದಲ್ಲಿ ಇಂಟಗ್ರೇಟೆಡ್ ಅಂದರೆ ಹೀಗಿರ್ತದೆ. Let us look one step ahead. ನಾವೀಗ ಬಿ ಕಾಮ್ ಮತ್ತು ಸಿ ಎ ಬಗ್ಗೆ ಎಲ್ಲ ಕಲ್ತ್ವಿ. ಈಗ ಒಂದು ಇಂಪಾರ್ಟೆಂಟ್ ಕ್ವಶನ್ ಏನಂದರೆ, B com and C A ಅಥವಾ B com R C A, ಯಾವುದು what ನೀವು ಯಾವ್ದಾದ್ರು ಒಂದು ಚೂಸ್ ಮಾಡ್ತೀರಾ ಅಂತ ಅಂದ್ಕೊಂಡ್ರು ಸಹಿತ, ಇನ್ನು ನೆಕ್ಸ್ಟ್ ಐದು ಎಂಟು ಹತ್ತು ವರ್ಷಗಳಲ್ಲಿ ಒಬ್ಬ ವಿದ್ಯಾರ್ಥಿ ಸಿ ಎ ಅನ್ನು ಅಥವಾ ಬಿ ಕಾಮ್ ಅನ್ನು B com plus C A ಎರಡನ್ನ ಮುಗಿಸಿದಾನೆ ಅಂತ ಹೇಳಿದರೆ ಅವನು ಯಾವ ಸ್ಕಿಲ್ ಸೆಟ್ಸ್ಗಳನ್ನು ಇಟ್ಕೊಳ್ಬೇಕು? ತುಂಬ ಸತಿ ನಾನು ಈ ಸ್ಟೇಟ್ಮೆಂಟನ್ನು ಹೇಳಿದ್ದುಂಟು. ಯಾರಾದರೂ ವಿದ್ಯಾರ್ಥಿಗೆ ಸ್ವಲ್ಪ ದಡ್ಡ ಇದ್ದಾನೆ, ಮರ್ತೋಗ್ಬಿಡತ್ತೆ, ಏನು ಬೇಜಾರು ಮಾಡ್ಕೊಳ್ಬೇಡಿ ಅಂತ. ಯಾಕೆ? ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ, ನಿಮಗೆ ತುಂಬ ಹೋಮ್ವರ್ಕ್ ಏನೆಲ್ಲ ಕೊಟ್ಟು ನಿನ್ನನ್ನು ಬುದ್ಧಿವಂತ ಮಾಡ್ತಾರೆ, ಪ್ರಾಕ್ಟೀಸ್ ಮಾಡಿಸಿ ನಿನ್ನನ್ನು ಬುದ್ಧಿವಂತ ಮಾಡಿಸ್ಬೋದು. ಹಾಗಾದರೆ ಯಾರಾದರೆ ಮರ್ತೋಗೋ ಅಭ್ಯಾಸ ಇದ್ದರೆ ಬೇಜಾರು ಮಾಡಬೇಡಿ, ಒಳ್ಳೊಳ್ಳೆ ಟೀಚರ್ಸ್ ನಿಮಗೆ ಗೈಡ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಆ ವಿದ್ಯಾರ್ಥಿಗಳೇ, ಯಾರಿಗಾದರೆ ಒಂದು ನರದ ಪ್ರಾಬ್ಲಮ್ ಇದೆ, ಸರಿಯಾಗಿ ಹೋಗಲ್ಲ, ನೋವಿದೆ, ಎಲ್ಲ ಮರ್ತೋಗೋ ಅಭ್ಯಾಸ ಇದೆ, ಏನೂ ಬೇಜಾರು ಮಾಡಬೇಡಿ, ಒಳ್ಳೊಳ್ಳೆ ಡಾಕ್ಟರ್ ನಿಮಗೆ ಟ್ರೀಟ್ ಮಾಡ್ತಾರೆ, ಸರಿ ಮಾಡ್ಬೋದು. ಇದಕ್ಕೆಲ್ಲ ರೋ ಔಷಧಿ ಇದೆ. ಆದರೆ ನಿನಗೆ ಮೈಂಡಿನ ಪ್ರಾಬ್ಲಮ್ ಇದ್ದರೆ ಸರಿ ಮಾಡ್ಕೊಳ್ಳೋಕ್ಕೆ ಡಾಕ್ಟರ್ ಇದ್ದರೆ, ಮೈಂಡ್ ಸೆಟ್ ಪ್ರಾಬ್ಲಮ್ ಇದ್ದರೆ ಯಾರು ಸರಿ ಮಾಡಲ್ಲ. ಮೈಂಡನ್ನು ಪ್ರಾಬ್ಲಮನ್ನು ಸರಿ ಮಾಡ್ಬೋದು, ಮೈಂಡ್ ಸೆಟ್ ಪ್ರಾಬ್ಲಮನ್ನು ನೀನೇ ಸರಿ ಮಾಡ್ಕೊಳ್ಬೇಕು. ಆದರೆ ಎಷ್ಟು ಇಂಪಾರ್ಟೆಂಟ್ ಈ ಕೋರ್ಸ್ಗಳನ್ನು ಮಾಡುವಾಗ ನಿಮ್ಮ ಮೈಂಡ್ ಸೆಟ್ ಅಂತ. ಕ್ಲಾಸಿಗೆ ಹೋಗಬೇಕಾ, ಕಲಿಬೇಕಾ, ತಿಳ್ಕೊಳ್ಬೇಕಾ, ನಾನು ತುಂಬ ಎನರ್ಜೆಟಿಕ್ಕಾಗಿ ಕೂತ್ಕೊಂಡು ಕೇಳಬೇಕಾ, ಇದೆಲ್ಲ ಒಂದು ಕಡೆ ಮೈಂಡ್ ಸೆಟ್ಟಿನ ಪ್ರಾಬ್ಲಮ್. ವಿದ್ಯಾರ್ಥಿಗಳೇ, ಈ ಮೈಂಡ್ ಸೆಟ್ಟನ್ನು ಸರಿ ಮಾಡ್ಕೊಂಡ್ಬಿಟ್ರೆ ನೀವು ಸಿ ಎ ಕೋರ್ಸ್ ಅಲ್ಲ, ಇನ್ನು ಎಂಥ ಕೋರ್ಸನ್ನಾದರೂ ಮಾಡೋಕ್ಕಾಗತ್ತೆ ಅಲಾಂಗ್ ವಿತ್ the graduation.
ಮತ್ತು ಈ ಗ್ರ್ಯಾಜುಯೇಷನಲ್ಲಿ ಕೆಲವು ಕನ್ಸೆಪ್ಟ್ಗಳು ನೀವು ಸ್ಟ್ರಾಂಗಾಗಿ ಕಲ್ತು ಬಿಡ್ತೀರ. ಕೆಲವೊಮ್ಮೆ ಸಿ ಎಲ್ಲಿ ಅದು ಮಿಸ್ ಆಗ್ಬೋದು ಆ್ಯಂಡ್ ವೈಸ್ ವರ್ಸನೂ ಆಗ್ಬೋದು. ಹಾಗಾಗಿ ಆ ಎರಡೂ ಒಟ್ಟಿಗೆ ಮಾಡುವಂಥ ಅಡ್ವಾಂಟೇಜಸ್ಗಳು ತುಂಬ ಪ್ಲೆಂಟಿ ಇದೆ. Why you should do B Com plus C A. ಇದ್ರಲ್ಲಿ ಒಂದು ಕಿವಿ ಮಾತನ್ನು ವಿದ್ಯಾರ್ಥಿಗಳಿಗೆ ಹೇಳ್ತೀನಿ, ಭಾಳ ಚೆನ್ನಾಗಿ ಕೇಳ್ಕೊಳ್ಳಿ. ನೀವು ಎಲ್ಲೇ ಮಾಡಿ, ತ್ರಿಷಾ ಉಡುಪಿ, ಮ್ಯಾಂಗ್ಳೂರ್, ಬ್ಯಾಂಗ್ಳೂರಲ್ಲಿ we are known for preparing and producing best chartered accountants along with their graduation of B Com. ಒಟ್ಟಿಗೆ ಮಾಡುವಂಥದ್ದು ತುಂಬ ಎಪ್ಪತ್ತೆಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ವಿದ್ಯಾರ್ಥಿಗಳು ಒಟ್ಟಿಗೆ ಮಾಡ್ತಾರೆ. ತ್ರಿಷಾದಲ್ಲಿ ಬಿ ಕಾಮ್ ಇಲ್ಲದೆ ಬರೀ ಸಿ ಎಗೆ ಬರೋ ವಿದ್ಯಾರ್ಥಿಗಳು ಇದ್ದಾರೆ. That option is also available. ಒಟ್ಟಿಗೆ ಮಾಡಿ ತುಂಬ ಫ್ಲೆಕ್ಸಿಬಲ್. ನೋಡಿ, ತುಂಬ ಸತಿ ಏನಾಗುತ್ತೆ, ಮೊದಲೆಲ್ಲ ಹತ್ತು ಹದಿನೈದು ವರ್ಷದ ಹಿಂದೆ ಬಿ ಕಾಮ್ ಒಂದು ಕಡೆ ಹೋಗಬೇಕು, ಸಿ ಎ ಒಂದು ಕಡೆ ಹೋಗಬೇಕು, ನಿನ್ನಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನನಗೆ ನೆನಪಿದೆ, ನಾನು I C ಡಬ್ಲ್ಯೂಗೆ ನಾನು ನನ್ನ ಪ್ರಿನ್ಸಿಪಲಿಗೆ ಕೇಳಿದ್ದೆ, ಒಂದು ಸ್ವಲ್ಪ ದಿವಸ ರಜೆ ಕೊಡಿ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ನಾನೇನು ನಿನಗೆ I C W ಮಾಡು ಅಂತ ಹೇಳಿದ್ನ, ನೀನು ಬಂದಿರೋದು ಬಿ ಬಿ ಎಮ್ ಮಾಡೋಕ್ಕೆ, ಅದು ಮಾಡು ಅಂತ. ಈ ರೀತಿ. ಬಟ್ ಇವತ್ತು ಆ ರೀತಿಯ ಮೈಂಡ್ ಸೆಟ್ ಇಲ್ಲ. If at all it's an integrated batch, ನಿನಗೆ ಆ ಫ್ಲೆಕ್ಸಿಬಿಲಿಟಿಯನ್ನು ಕೊಡ್ತಾರೆ. ನೀನು ಎರಡೆರಡು ಕಡೆ ಓಡಬೇಕು, ಸ್ಟ್ರಗಲ್ ಮಾಡಬೇಕು ಅಂತ ಇಲ್ಲ. ಉದಾಹರಣೆಗೆ ನೀನು ಮೇಯಲ್ಲೋ ಜೂನಲ್ಲೋ ಎಕ್ಸಾಮ್ ಬರೀತೀಯ, they give lot of flexibility in attendance so that your preparation of C A is not disturbed. ಈ ರೀತಿಯ ಕೆಲವೊಂದು ವಿಷಯಗಳನ್ನು ಬಿ ಕಾಮ್ ಮತ್ತು ಸಿ ಎ ಒಟ್ಟಿಗೆ ಮಾಡುವಂಥ ಅಡ್ವಾಂಟೇಜ್ ಇದೆ. ಆ್ಯಂಡ್ ನಮ್ಮಲ್ಲಿ ತುಂಬ ವಿದ್ಯಾರ್ಥಿಗಳು ಹಾಗೆ ಮಾಡಿದ್ದಾರೆ. ಕೆಲವರು ವಿದ್ಯಾರ್ಥಿಗಳು ಬಿ ಕಾಮ್ ಮುಗಿಯೋದ್ರೊಳಗೆ ಆಲ್ಮೋಸ್ಟ್ ಸಿ ಎ ಫೈನಲ್ ಹಂತಕ್ಕೆ ಬಂದುಬಿಡ್ತಾರೆ. ಆ ರೀತಿ ಬಿಗಿನಿಂಗಲ್ಲೇ ಕರೆಕ್ಟ್ ಕ್ಲಿಯರ್ ಕಟ್ ಒಂದು ಪ್ಲ್ಯಾಂಡ್ ಅಪ್ರೋಚ್ ಇದ್ದರೆ ಹೆಲ್ಪ್ ಆಗುತ್ತೆ. ಈಗ ನಾನು ಕೇಳುವಂಥ ವಿಷಯ ಏನು ಅಂತ ಹೇಳಿದರೆ, ಬಿ ಕಾಮ್ ಮತ್ತು ಸಿ ಎ ಬಗ್ಗೆ ಎಲ್ಲ ನಾವು ತಿಳ್ಕೊಂಡ್ವಿ. ಇನ್ನು ಐದು ಎಂಟು ಹತ್ತು ವರ್ಷದಲ್ಲಿ ಯಾವುದೇ ಗ್ರ್ಯಾಜುಯೇಟ್ ಅಥವಾ ಯಾವುದೇ ಪ್ರೊಫೆಷನಲ್ ಕೋರ್ಸ್ ಮಾಡಿದರೆ ಯಾವ ರೀತಿ ಸ್ಕಿಲ್ಸ್ಗಳಿರ್ಬೋದು ಅಥವಾ ಇರಬೇಕಾಗತ್ತೆ, what a new generation professional should have some skills ಅಂತ, ಯಾವ್ಯಾವ ಸ್ಕಿಲ್ಸ್ಗಳನ್ನ ಹೊಂದಿರಬೇಕು, ಏನೇನು ಕಲ್ತಿರಬೇಕು ಅಂತ ನಾನೊಂದು ಡಿಸ್ಕಸ್ ಮಾಡ್ತೀನಿ. ನೋಡಿ ವಿದ್ಯಾರ್ಥಿಗಳೇ, ಇವತ್ತು accounts, costing, F M, tax, law ಇದೆಲ್ಲ ನಿಮ್ಮ ಕೋರ್ ಸಬ್ಜೆಕ್ಟ್ಗಳು. ಒಂದು ಮಂಚ ಇಟ್ಕೊಂಡ್ರೆ ಸಿ ಎ ಅಂತ ಒಂದು ಬರೆದ್ರೆ ನೀವು ಆ ಮಂಚಕ್ಕೆ ನಾಲ್ಕು ಕಾಲು ಅಂತ ನಾವು ಯಾವಾಗಲೂ ಹೇಳ್ತಿದ್ವಿ. ಯಾವುದು ನಾಲ್ಕು ಕಾಲುಗಳು? ಒಂದು ಅಕೌಂಟ್ಸ್, ಒಂದು ನಿಮ್ಮ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್, ಒಂದು ಟ್ಯಾಕ್ಸೇಷನ್, ಒಂದು ಆಡಿಟ್. ಇನ್ನೂ ಸುಮಾರು ಕಲಿಯೋಕ್ಕಿದೆ, ಬಟ್ ಇದು ನಾಲ್ಕು ಕೋರ್. ಸ್ಟೂಡೆಂಟ್ ಈಗ ಈಗ ಈ ಮಂಚಕ್ಕೆ ಇದ್ರ ಮಿಡ್ಲಲ್ಲಿ ಒಂದು ಮೇಯ್ನ್ ಗಟ್ಟಿ ಇರುವಂಥ ಒಂದು ಕಾಲು ಬೇಕಾಗಿದೆ. ಅದೇನು? ಟೆಕ್ನಾಲಜಿ ಭಾಳ ಇಂಪಾರ್ಟೆಂಟ್. ಆ ಟೆಕ್ನಾಲಜಿ ಬಹಳಷ್ಟು ರೋಲ್ಗಳನ್ನು ಪ್ಲೇ ಮಾಡ್ತಾ ಇದೆ. ನಮ್ಗೆ ಗೊತ್ತಿರೋ ಹಾಗೆ ನಮ್ಮಲ್ಲೀಗ artificial intelligence, chat G P ಟಿಯ ಯೂಸೇಜ್ಗಳು ಬಂದಿದೆ. ಹಾಗಾಗಿ ಎಷ್ಟೊಂದು ವಿಷಯಗಳನ್ನು ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು, ಆ ಸ್ಟಡಿ ಮಾಡೋಕ್ಕೆ, ಕಾಂಪ್ಲೆಕ್ಸ್ ಡೇಟಾವನ್ನು ಸಿಂಪ್ಲಿಫೈ ಮಾಡೋಕ್ಕೆ, ಇಂಟರ್ಪ್ರಿಟೇಷನ್ ಮಾಡೋಕ್ಕೆ ನಿಮಗೆ ಆ ಎ ಐ ಟೂಲ್ಸ್ಗಳನ್ನು ಯೂಸ್ ಮಾಡ್ಬೋದು. ಹಾಗಾಗಿ ನಾನು ಈ ನಾಲ್ಕು ಸ್ಕಿಲ್ಗಳನ್ನು ಒಬ್ಬ ವಿದ್ಯಾರ್ಥಿ ಹೊಂದಿರಬೇಕು. ಇನ್ನು ಮುಂದೆ ಯಾರೇ ಇರಲಿ, ಯಾವುದೇ ಕೋರ್ಸ್ ಇರ್ಬೋದು, ನಾನು ಮಾತಾಡ್ತಿರೋದು B Com and C A ಒಟ್ಟಿಗೆ ಸೇರಿಸ್ಕೊಂಡು ನಾಲ್ಕು ವಿಷಯಗಳು ಏನು ಅಂದರೆ, ಒಂದು ಫ್ಲೆಕ್ಸಿಬಲ್ ಇರಬೇಕು. ನಾನು ನೆಲದಲ್ಲಾದರೂ ಕೂರ್ತೀನಿ ಸರ್, ಮಂಚದಲ್ಲಾದರೂ ಕೂರ್ತೀನಿ, ಸಿಂಹಾಸನದಲ್ಲಾದರೂ, ಕುದುರೆಯಲ್ಲಿ ಕೂತ್ಕೊಳ್ತೀನಿ, ಕುದುರೆ ಗಾಡೀಲಿ ಓಡಿಸ್ತೀನಿ, ಯಾವುದಕ್ಕಾದ್ರೂ ರೆಡಿ ಇದ್ದೀನಿ. ಓಡೋಕ್ಕೂ ರೆಡಿ, ಕೂತ್ಕೊಳ್ಳೋಕ್ಕೂ, ಡ್ಯಾನ್ಸ್ ಮಾಡೋಕ್ಕೂ ready, singing ready. Sir at least ನನ್ನ mind set I am flexible ಅಂತಂದರೆ, ನೀವು ಯಾವುದೋ ಒಂದು ಅಂದ್ಕೊಂಡಿರ್ತೀರ, ಅದು ಅಲ್ಲದೆ ಬೇರೆ ನಿಮಗೆ ಉದ್ಯೋಗಗಳು ಸಿಗ್ಬೋದು, ಬೇರೆ ವಿಷಯಗಳು ನೆನೆಸ್ಕೊಂಡು ಇಲ್ಲದಿರೋ ಒಂದು ಕಡೆ ನಿನಗೊಂದು ಅಪರ್ಚುನಿಟಿ ಸಿಗ್ಬೋದು. ಆ ಫ್ಲೆಕ್ಸಿಬಲ್ ಮೈಂಡ್ ಸೆಟ್ ಇದ್ದರೆ ಮಾತ್ರ ಮಾಡೋಕ್ಕೆ ಸಾಧ್ಯ ಒಂದು. ಎರಡನೇದು, ಈ ಅನಾಲಿಟಿಕಲ್ ಸ್ಕಿಲ್ಸ್ಗಳನ್ನು ಡೆವಲಪ್ ಮಾಡಬೇಕು. ಅದು ಯಾಕೆ ಹಾಗೆ, ಇದು ಯಾಕೆ ಹೀಗೆ, ನಾನು ಹೇಗೆ ಕಂಪ್ಯಾರಿಟಿವ್ ಸ್ಟಡಿ ಮಾಡ್ಬೋದು, ಏನೇನು ಆಪ್ಷನ್ಗಳಿದೆ, ಅನಾಲಿಟಿಕಲಿ ಇವ್ಯಾಲ್ಯೂಯೇಷನ್ ಅದು ಇಂಪಾರ್ಟೆಂಟ್. ಕ್ರಿಟಿಕಲ್ ಥಿಂಕಿಂಗ್, ಒಂದೇ ರೀತಿ ಮಾಡ್ತಾ ಇದ್ದೀನಿ, ಇನ್ನೊಂದು ರೀತಿ ಮಾಡ್ಬೋದಾ, ಹೀಗೆ ಯಾಕೆ ಮಾಡೋಕ್ಕಾಗಲ್ಲ, ಈ ರೀತಿಯ critical analysis and thinking be important. ನಾಲ್ಕನೇದು ಟೆಕ್ನಾಲಜಿ ಯೂಸೇಜ್. ಇದು ನನ್ನ ಪ್ರಕಾರ ಎಲ್ಲರೂ ತಿಳ್ಕೊಳ್ಬೇಕಾಗಿದೆ. ಇವತ್ತು ನಿಮಗೆ ಈ ಕೋರ್ ಸಬ್ಜೆಕ್ಟ್ಗಳು ಸ್ವಲ್ಪ ರಿವರ್ಸ್ ಆಗಿ ನಾಳೆ technology becomes core. Never we had fifteen twenty years back Google Map, ಅದ್ರ ಬಗ್ಗೆ ನಮ್ಗೆ ಅಷ್ಟು ನಾಲೆಜ್ ಇರಲಿಲ್ಲ. ಬಟ್ ಅದು ಇವತ್ತು ಒಂದು ಇನ್ಎವಿಟಬಲ್. ನಿಮ್ಗೆಲ್ಲೋ ಹೋಗ್ಬೇಕಂದ್ರೆ ಹತ್ತು ಜನರ ಕೇಳಬೇಕಂತಿಲ್ಲ. Technology make ease of our life. ತುಂಬ ಸರಳವಾಗಿ ನಾವು ವರ್ಕ್ ಮಾಡ್ಬೋದು. ಟೆಕ್ನಾಲಜಿಯಿಂದ ನಾವು ತುಂಬ ಅಪ್ಗ್ರೇಡ್ ಆಗ್ಬೋದು. ಇದೆಲ್ಲ ನಮಗೆ ಇರುವಂಥ ಅವಕಾಶಗಳು. ಈ ನ್ಯೂ ಜನ್ರೇಷನ್ ಚಾರ್ಟರ್ಡ್ ಅಕೌಂಟೆಂಟ್ಗಳು ಇಂಥದ್ದೆಲ್ಲ ಸ್ಕಿಲ್ಗಳನ್ನು ಪಡ್ಕೊಂಡಿರಬೇಕು. ಕೊನೆಯಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನು ಹೇಳ್ತೀನಿ. ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ, ನಾನು B Com plus C A ತಗೊಳ್ಬೇಕಾ, C A plus B Com? Sir ಎರಡು ಒಂದೇ ಅಲ್ವಾ? B Com plus C A, C A plus B Com ಎರಡು ಒಂದೇ ಅಲ್ಲ. ನನ್ನ ಪ್ರಯಾರಿಟಿ ಆ್ಯಂಡ್ ಫೋಕಸ್ ಯಾವುದು ಅಂತ. C A plus B Com ಮಾಡಿದರೆ ಸಿ ಎನೂ ಮಾಡ್ತೀರಾ, ಬಿ ಕಾಮನ್ನು ಮುಗ್ಸೋಕ್ಕಾಗತ್ತೆ. I think ಸುಮಾರು ವಿಷಯಗಳ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡಿದ್ವಿ. ಒಂದು ನನ್ನ ಒಂದು ಐಡಿಯಾಸ್ ಆ್ಯಂಡ್ ಥಾಟ್ಸನ್ನು ನಿಮ್ಗೆ ಶೇರ್ ಮಾಡಿದ್ದೀನಿ. ಸೊ ಇವ್ಯಾಲ್ಯೂಯೇಟ್ ಮಾಡಿ, ನಿಮ್ಮ ಪ್ರಶ್ನೆಗಳನ್ನಿದ್ರೆ ನಮಗೆ ಕೇಳ್ಬೋದು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನೀವು ಯಾವುದನ್ನೇ ಮಾಡೋದಾದರೂ ಒಂದು ಒಂದು ರ್ಯಾಷನಲ್ ಡಿಸಿಷನ್ಸ್ಗಳನ್ನು ಮಾಡಬೇಕು. ತುಂಬ ಸತಿ ನಮ್ಮ ಡಿಸಿಷನ್ಗಳು ಒಂಥರ ಸಡನ್ನಾಗಿ ಡಿಸಿಷನ್ಗಳನ್ನು ತಗೊಳ್ತೀವಿ. ಯಾರೋ ಒಬ್ರು ಹೇಳಿದರು, ಅಂಕಲ್ ಯಾರೋ ಹೇಳಿದರು, ಹಾಗೆ ಹೀಗೆ. ಒಂದು ಪ್ರಾಪರ್ ಸ್ಟಡಿ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತು ನಾನು ಜಾಯಿನ್ ಆದರೆ ಯಾವಾಗ ಫೌಂಡೇಶನ್, ಯಾವಾಗ ಇಂಟರ್ಮೀಡಿಯೇಟ್, ಎಲ್ಲಿ ಇರ್ತೀನಿ ಬಿ ಕಾಮಲ್ಲಿ, ಆರ್ಟಿಕಲ್ಶಿಪ್ ಒಂದು ವರ್ಷ ಎಲ್ಲಿ, ಎರಡು ವರ್ಷ ಎಲ್ಲಿ, ಆರ್ಟಿಕಲ್ಶಿಪ್ ಒಟ್ಟಿಗೆ ನಾನು ಕೆಲವು ಕೋರ್ಸ್ಗಳನ್ನು ಮಾಡೋಕ್ಕಿದೆ, ಈ ರೀತಿ ಎಲ್ಲ ಪಾಸ್ ಆದರೆ ಹೇಗೆ, ಆಗದಿದ್ದರೆ ಹೇಗೆ. ಸೊ ಇದನ್ನೆಲ್ಲ ಹಿಡ್ಕೊಂಡು ನೀವು ಒಂದು ಚಾರ್ಟ್ ಟೈಪ್ ಡ್ರಾ ಮಾಡಿಕೊಂಡು ಪ್ಲ್ಯಾಂಡ್ ಆಗಿ ನೀವು ಡಿಸಿಷನ್ನ ತಗೊಳ್ಳುವಂಥದ್ದು. ನಿಮ್ಮದೊಂದು ಇನ್ಫಾರ್ಮ್ಡ್ ಡಿಸಿಷನ್ ಆದರೆ ಒಂದು ಒಳ್ಳೆಯ ಅವಕಾಶಗಳನ್ನು ನೀವು ಬಳಸ್ಕೊಳ್ಳೋಕ್ಕಾಗತ್ತೆ, ಹೆಲ್ಪ್ ಆಗುತ್ತೆ. ಈ ನಿಟ್ಟಿನಲ್ಲಿ B Com plus C A ಈ ನಿಟ್ಟಿನಲ್ಲಿ ನಾವು ಈ ವರ್ಷ ಒಂದು ಟೆಕ್ನಾಲಜಿ ಬೇಸ್ಡ್ ಲರ್ನಿಂಗ್ ಪ್ರತಿಯೊಬ್ಬ ವಿದ್ಯಾರ್ಥಿ ಮಾಡಬೇಕು. ಫೈನಲ್ ಇಯರ್ ಬಿ ಕಾಮಲ್ಲಿರೋರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಬಗ್ಗೆ ಮತ್ತು ಈ ಡೇಟಾ ಅನಾಲಿಟಿಕ್ಸನ್ನು ಇಟ್ಕೊಂಡು ಒಂದು ಟೂ ಹಂಡ್ರೆಡ್ ಅವರ್ಸಿನ ಕಂಪ್ಯೂಟರ್ ಕೋರ್ಸ್ ಅದನ್ನು ನಮ್ಮ ಇನ್ಸ್ಟಿಟ್ಯೂಟ್ ಮಾಡಿಸ್ತದೆ. Plus it is all guided by I I T Ns and I I T certification ಸಿಗುತ್ತೆ. ಆ್ಯಂಡ್ ಅಲಾಂಗ್ ವಿತ್ the ನಿಮ್ಮ P M K Y, Prime Minister Kaushalya Yojana, Government of ಇಂಡಿಯಾದಿಂದ ಇರುವಂಥದ್ದು. ಇದನ್ನು ನಮ್ಮ ವಿದ್ಯಾರ್ಥಿಗಳು ಕಲಿತ್ರೆ you will not only have B Com and your chartered accountancy, you also have an upper hand about even the technology. I'm just giving an idea. ಈ ರೀತಿಯ ಒಂದು ನಿಮ್ಮ ಅಪ್ರೋಚ್ ಇದ್ದರೆ ಡೆಫಿನೆಟ್ಲಿ ಲಾಟ್ ಆಫ್ ಆಪರ್ಚುನಿಟಿ. ಉದಾಹರಣೆಗೆ ನಾನು ಏನು ಹೇಳಿದ್ದೀನಿ, ಈ ಡೇಟಾ ಅನಾಲಿಟಿಕ್ಸ್ ಕೋರ್ಸ್ ನೀವು ಹೊರಗಡೆ ಮಾಡಬೇಕಾದ್ರೆ seventy five thousand to one lakh ಜಾಸ್ತಿ ಖರ್ಚು ಮಾಡ್ಬೋದು. If you can get the course at free of cost, why you should not take it? ಹಾಗೆ ಒಂದು full fledge modern new generation chartered accountant at the early ಏಜಲ್ಲಿ ಮಾಡಿದರೆ ನಿಮಗೊಂದು world of opportunities awaiting. Wishing you all the best. ನಿಮಗೆ ಈ ಕೋರ್ಸನ್ನು ಮಾಡೋಕ್ಕೆ ಇನ್ನೇನೇನು ತಯಾರಿಗಳು ಬೇಕು, ಏನಾದರೂ ಗೈಡೆನ್ಸ್ ಬೇಕಾ, ನಾವು ಕೆಳಗೆ ಕೊಟ್ಟಿರುವಂಥ ಮೊಬೈಲ್ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಆಗ್ಬೋದು. ನಾವು ನಿಮಗೆ ಗೈಡೆನ್ಸನ್ನು ಕೊಡ್ತೀವಿ. ಬನ್ನಿ, ಡಿಸ್ಕಸ್ ಮಾಡುವ. Have a detailed discussion about options and opportunities so that you can excel in your life. Thank you very much for your patient listening. ಧನ್ಯವಾದಗಳು.